ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಅಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಅಕ್ಟೋಬರ್ 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಉಚ್ಚರಾಶಿ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ನವೆಂಬರ್ 11ರ ಮೇಲೆ ವಕ್ರಗತಿಗೆ ಜಾರ್ತಾ ಇದ್ದಾನೆ. ಈ 23 ದಿನ ಉಚ್ಚಸ್ಥಾನದಲ್ಲಿದ್ದು ಗುರುವಿನ ಅನುಗ್ರಹ ಈ ಧನುರಾಶಿಯ ಲಗ್ನದವರ ಮೇಲೆ ಹೇಗೆ ಪರಿಣಾಮವನ್ನು ಬೀರ್ತದೆ ಭಾಳ ಮುಖ್ಯವಾಗಿ ನೋಡಬೇಕಾಗುತ್ತೆ. ಧನುರಾಶಿ ಧನುರ್ಲಗ್ನಕ್ಕೆ ಸಪ್ತಮದಲ್ಲಿದ್ದ ಈಗ ಅಷ್ಟಮ ಸ್ಥಾನಕ್ಕೆ ಉಚ್ಚ ಸ್ಥಾನಕ್ಕೆ ಬರ್ತದೆ. ಒಂದು ವಿಶೇಷವಾಗಿ ನಾವು ನೋಡಬೇಕಾದ್ರೆ ಧನುರಾಶಿಯವರಿಗೆ 7ರ ಸ್ಥಾನ ಆಯುಷ್ ಸ್ಥಾನ ಅಂತ ನೋಡಿದ್ವಿ. ಗುರುವಿನ ದೃಷ್ಟಿ ಇತ್ತು, ಅಷ್ಟಮ ಸ್ಥಾನಕ್ಕೆ ಬರುತ್ತೆ. ಅಷ್ಟಮ ಸ್ಥಾನನೂ ಕೂಡ ಆಯುಷ್ ಸ್ಥಾನ. ಈ ಅಷ್ಟಮ ಸ್ಥಾನ ಏನಾಗುತ್ತೆ, ಆಯುಷ್ಗೆ ವ್ಯಯಭಾವ ಸಪ್ತಮ ಅಂತ ನೋಡಿದ್ವಿ, ಮಾರಕ ಸ್ಥಾನ. ಗುರು ಉಚ್ಚ ಸ್ಥಾನಕ್ಕೆ ಬಂದಾಗ ಅಷ್ಟಮ ವೃದ್ಧಿಯ ಸ್ಥಾನ. ಆ್ಯಕ್ಚುಲಿ ಅಷ್ಟಮ ಸ್ಥಾನ ಭಾಳ ಕಷ್ಟದ ಸ್ಥಾನ ಅಂತ ನೋಡಿದ್ವಿ. ಹಾಗೆ ಅಷ್ಟಮ ಸ್ಥಾನ ತಂದೆಯ ಆಸ್ತಿಯ ವಿಚಾರ ಅಂತ ನೋಡಿದ್ವಿ. 12 ಮನಿ ಅಷ್ಟಮ ಸ್ಥಾನ ಭಾಳ ಮುಖ್ಯವಾಗಿ 12 ನೀನು ಸಂಪಾದನೆ ಅಷ್ಟದ್ರವ್ಯಗಳು ಇದ್ದಕ್ಕಿದ್ದಾಗೆ ನಮಗೆ ದ್ರವ್ಯಗಳು ಲಭ್ಯ ಆಗ್ತದೆ, ಇದ್ದಕ್ಕಿದ್ದಾಗೆ ಹಣಕಾಸಿನಲ್ಲಿ ಯಾವುದೋ ಒಂದು ಅಕೌಂಟಿಗೆ ದುಡ್ಡು ಬರ್ತದೆ, ಇವೆಲ್ಲವನ್ನು ನಾವು ಕೇಳ್ತಾ ಇರ್ತೀವಿ because of ಅಷ್ಟಮ ಸ್ಥಾನದ ಫಲ. ಹಾಗೆ ಕಷ್ಟ ನಷ್ಟಗಳು ಬರಬೇಕು ಅಂದರೂ ಸಹಿತವಾಗಿ ಅಷ್ಟಮ ಸ್ಥಾನ ಬಹಳ ಮುಖ್ಯವಾಗ್ತದೆ. ಭಾಳ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಅಷ್ಟಮ ಸ್ಥಾನ is a very dangerous ಕೂಡ, ನಿಗೂಢ ಸ್ಥಾನ ಅಂತ ನೋಡಿದ್ವಿ. ಈ ಅಷ್ಟಮ ಸ್ಥಾನ ನಾವು ರಿಸರ್ಚ್ ರಿಲೇಟೆಡ್ ಆಗಿ ಇಟ್ಕೊಳ್ಳೋದು ನೋಡ್ಬೋದು. ಇನ್ವೆನ್ಷನ್ ಅಂತ ನೋಡಿದ್ವಿ. ಇನ್ವೆನ್ಷನ್ ಮಾಡದೆ ನೋಡಿ, ಒಂದು ಎಕ್ಸಾಂಪಲ್ ನೋಡಬೇಕು ಅಂದರೆ ನೀವೇನೋ ಒಂದು ನೀರು ಹಾಕಬೇಕು ಅಂದರೆ ಬೋರ್ ಕೊರಿಬೇಕು, ಅಥವಾ ಏನೋ ಒಂದು ನಿಧಿ ಹುಡುಕಬೇಕು, ಅಟ್ಫೋರ್ಸ್ ಏನೋ ಒಂದು ಮಾಡಬೇಕು, ಇನ್ವೆನ್ಷನ್ ಮಾಡಬೇಕು, ಏನೊಂದು PhD ಮಾಡ್ತಾಯಿದ್ದೀವಿ, ಏನೋ ಒಂದು ಇನ್ವೆನ್ಷನ್ ಮಾಡಬೇಕು. ಅದಕ್ಕೆ ಬಹಳ ಮುಖ್ಯವಾಗಿ ಅಷ್ಟಮ ಫಲ, ಅಷ್ಟಮ ಸ್ಥಾನ ಇದು ಬಹಳ ಮುಖ್ಯ. ಏನಾದರೂ ನಿಧಿ ಬೇಕಾ, ಅಗಿಬೇಕು, ಆಳಕ್ಕೆ ಕಷ್ಟಪಟ್ಟು ಅಗದು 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 ಕೆಳಗಡೆ ಇದ್ದು ತೆಗಿಬೇಕು. ಅದೇ ಅಷ್ಟಮ ಸ್ಥಾನದ ತತ್ವ. ಡೀಪ್ ಅನಾಲಿಸಿಸ್ ಅಂತ ಕರಿತೀವಲ್ಲ, that is called as ಅಷ್ಟಮ ಸ್ಥಾನ ಫಲ. ಇಲ್ಲಿ 1 ಮತ್ತು 4ರ ಅಧಿಪತಿಯಾಗಿರ್ತಕ್ಕಂಥದ್ದು ಧನುರಾಶಿಗೆ ಅಷ್ಟಮ ಫಲಗಳನ್ನು ಕೊಡುತ್ತೆ. ಮೊದಲನೇದಾಗಿ 4 1 ನಿನ್ನ ಪ್ರಯತ್ನದಿಂದ ಆಸ್ತಿ ಖರೀದಿ ಯೋಗದ ಲಭ್ಯತೆ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ನೋಡಿ 1 ಮತ್ತು 4ರ ಅಧಿಪತಿಯಾಗಿರ್ತಕ್ಕಂಥದ್ದು. ಏನಾದರೂ ಹೊಸದಾಗಿ ಇನ್ವೆನ್ಷನ್ PhD ಮಾಡಬೇಕಾ, ಅದಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಧನುರಾಶಿಗೆ ಕೊಡುತ್ತೆ. ಉಚ್ಚ ಸ್ಥಾನ ಭಾಳ ವಿಶೇಷ. ನಾನು ನೆಗೆಟಿವ್ ಟ್ರೆಂಡು ಹೇಳ್ತೀನಿ ಕೂಡ. ಇಲ್ಲಿ ನಿಮಗೆ ಭೂಮಿಯ ವಿಚಾರದಲ್ಲಿ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ಬೋದು. ಆದರೆ ಒಂದು ಇನ್ವೆನ್ಷನ್ ಮಾಡ್ಬೋದು, ರಿಸರ್ಚ್ ರಿಲೇಟೆಡಲ್ಲಿ ಗೆಲುವನ್ನು ಸಾಧಿಸ್ಬೋದು. ಉಚ್ಚ ಸ್ಥಾನದಲ್ಲಿದ್ದಾನೆ. ಇವೆಲ್ಲವನ್ನ ಗುರುವಿನ ಬದಲಾವಣೆ ಧನುರಾಶಿ ಧನುರ್ಲಗ್ನಕ್ಕೆ ಕೊಡ್ತದೆ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಗುರುವಿನ ದಶಾ ಭುಕ್ತಿಗಳು ನಡೀತಾ ಇದೆಯಾ, the most powerful. ನೋಡಿ, ನೆಗೆಟಿವ್ ಟ್ರೆಂಡ್ ನೋಡೋದಾದರೆ 1, 4 ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಆಸ್ತಿಯ ವಿಚಾರದಲ್ಲಿ ಕೆಡುಕಾಗ್ಬೋದು, ಗಲಾಟೆಗಳಾಗ್ಬೋದು, ಮನಸ್ತಾಪಗಳು ಬರ್ಬೋದು. ಇವೆಲ್ಲ ವಿಚಾರ ನಿಮ್ಮ ಹಠದಿಂದ ಕೆಲವೊಂದು ವಿಚಾರದಲ್ಲಿ ಸಮಸ್ಯೆಗಳು ಕೂಡ ಕಾಣಿಸ್ತದೆ, ನೆಮ್ಮದಿ ಕೆಡ್ತದೆ. ಅಷ್ಟಮ ಸ್ಥಾನದ ಫಲ ಇದೆ, ಅನ್ಪ್ರೆಡಿಕ್ಟಬಲ್ ಅಷ್ಟಮ ಸ್ಥಾನ. ಇನ್ವೆನ್ಷನ್ ಒಳಗೆ ಓದಂಗೆ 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 ಏನಾಗ್ತದೆ, ನಮಗೆ ಒಳ್ಳೆಯದು ಸೂಪರಾಗಿರೋ ನಿಧಿ ಸಿಗ್ತಾ ಇದೆಯಪ್ಪ, ಸಖತ್ತಾಗಿ ವೈಡೂರ್ಯ ಸಿಗ್ತದೆ. ಆದರೆ invention 8th house is not at all predictable. ಭೂಮಿಯ ತಳಭಾಗ ಅಂತ ನೋಡಿದ್ವಿ, ಅದು ಕಂಡುಹಿಡಿಯೋದಷ್ಟು ಕಷ್ಟದ ಕೆಲಸ. ಇನ್ವೆನ್ಷನ್ ಮಾಡಬೇಕು, ಅದು ಈ ಧನುರಾಶಿಯವರಿಗೆ ಮಿಶ್ರ ಫಲ. ಗುರುವಿನ ಬಲವಿಲ್ಲ ಧನುರಾಶಿಯವರಿಗೆ. ಆದರೆ ಅಷ್ಟಮ ಸ್ಥಾನದ ಫಲ ಲಭ್ಯತೆ ಆಗುತ್ತೆ. ಅಷ್ಟಮ ಸ್ಥಾನ ಅಷ್ಟದ್ರವ್ಯ ಪ್ರಾಪ್ತಿ, ಇದ್ದಕ್ಕಿದ್ದಾಗೆ 12 ಮನೆ ಬರ್ತಕ್ಕಂಥದ್ದು, ಭೂಮಿಯಿಂದ ಲಾಭ ದೊರೀತಕ್ಕಂಥದ್ದು, ಇವೆಲ್ಲವನ್ನ ಧನುರಾಶಿಗೆ ಪ್ರಾಪ್ತಿಯನ್ನು ಕೊಡುತ್ತೆ. ಹಂಗೆ ಹಿಂದೆ ಕಷ್ಟನೂ ಕೂಡ ಇರ್ತದೆ. ಬೈ ಕೇರ್ಫುಲ್, ಮಿಶ್ರ ಫಲಗಳು ಅಂತ ನಾನು ಅದಕ್ಕೆ ಧನುರಾಶಿಯವ್ರಿಗೆ ಹೇಳಿದ್ದು. ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಹಣಕಾಸು ವಹಿವಾಟುಗಳು ಒಂದೇ ಸ್ಥಿತಿಯಲ್ಲಿರಲ್ಲ, ಹೆಚ್ಚಿಗೆ ಆಗ್ಬೋದು, ಕಡಿಮೆ ಆಗ್ಬೋದು. ಅನ್ನೋರು ಸಿಕ್ಕಾಪಟ್ಟೆ ದುಡ್ಡು ಬರ್ಬೋದು, ಸಿಕ್ಕಾಪಟ್ಟೆ ನಷ್ಟವಾಗ್ಬೋದು. ಇದು ಅಷ್ಟೇ ಸತ್ಯ ಕೂಡ. ಧನುರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸಿಕೊಂಡು ಮುನ್ನಡೆಬೇಕು. ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡಬೇಕು. 1, 8 ಫಲಗಳನ್ನು ನೋಡಿ. 1, 8 ಫಲ ದುಡುಕಿನ ನಿರ್ಧಾರಗಳು ಉಚ್ಚನನ್ನಾಗಿರಿ ಕೆಡುಕನ್ನು ತರ್ತದೆ. ಅಲ್ಲಿಂದ ಕೂತಿರತಕ್ಕಂಥ ಕಟಕ ರಾಶಿಯಲ್ಲಿರ್ತಕ್ಕಂಥ ಗುರು ವೃಶ್ಚಿಕ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. 12ರ ಸ್ಥಾನದ ಫಲ, 12ರ ಸ್ಥಾನದ ಫಲವನ್ನು ಕೊಡ್ತದೆ. 12ರ ಸ್ಥಾನ ಫಲ ನೋಡಿ, ನಿಮಗೆ ಇನ್ವೆಸ್ಟ್ಮೆಂಟ್ ಅಂತ ನೋಡಿದಾಗ ನೀವು ಇನ್ವೆಸ್ಟ್ಮೆಂಟ್, ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಭಿವೃದ್ಧಿ ಬರುತ್ತೆ. ಅದೇ ಸಮಸ್ಯೆಯನ್ನು ಫಲಗಳನ್ನು ನೋಡಿದಾಗ 4, 8, 12 ಇದು ಸ್ವಲ್ಪ ಮಟ್ಟಿಗೆ ಡೇಂಜರಸ್ ಕಾಂಬಿನೇಷನ್.
ಧನುರಾಶಿಯವರಿಗೆ. 12ರ ಫಲ ಒಳ್ಳೆಯದೇ ನೋಡ್ತಕ್ಕಂಥ ನೋಟ, ಗುರುವಿನ ನೋಟ ಶುಭವನ್ನು ತರುತ್ತೆ. ಆದರೂ ಕೆಲವೊಂದು ಕರ್ಮ ಫಲಗಳನ್ನು ನಾವು ನಿರ್ಣಯವನ್ನು ಮಾಡಿದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೇಂಜರಸ್ ಕೂಡ ತೋರಿಸ್ತದೆ. 4 8 12 is a very dangerous combination. ಮೋಕ್ಷ ತ್ರಿಕೋಣ ಅಂತ ಕರಿತೀವಿ. ಅದನ್ನು ಒಂದು ಸತಿ ನಿಮಗೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮೋಕ್ಷ ತ್ರಿಕೋಣದ ಬಗ್ಗೆ. 4 8 12 it's a very dangerous combination. ಹಾಗೆ ಭೂಮಿಯ ವಿಚಾರದಲ್ಲಿ, ಇನ್ವೆಸ್ಟ್ಮೆಂಟ್ ಮುಖಲ ವಿಚಾರದಲ್ಲಿ, ರಿಸರ್ಚ್ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಕೊಡುತ್ತೆ. ಅದಕ್ಕೆ 4 8 12. 8ರ ಸ್ಥಾನ ಧನುರಾಶಿಯವರಿಗೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಕ್ಕೆ ವಿಶೇಷತ ಫಲ ಲಭ್ಯತೆ. 2ರ ಸ್ಥಾನವನ್ನು ಅಲ್ಲಿಂದ ವೀಕ್ಷಣೆಯನ್ನು ಮಾಡುತ್ತೆ. 2ರ ಸ್ಥಾನ ಹಣದ ಸ್ಥಾನ, ಇನ್ವೆಸ್ಟ್ಮೆಂಟ್ ಹಣ ಒಂದಕ್ಕೆ ಆಗ್ತದೆ ಅದಕ್ಕೆಲ್ಲ ಕೂಡ. ಅದೇ 4 8 12ರ ವೀಕ್ಷಣೆ ತತ್ವಗಳನ್ನು ತಗೊಂಡಾಗ ಭೂಮಿಯ ವಿಚಾರದಲ್ಲಿ ಲಿಟಿಗೇಷನ್ ಮಾಡ್ಕೊಳ್ತೀರಿ, ಅದನ್ನು ಮಾಡ್ಕೊಳ್ಬೇಡಿ. ಧನುರಾಶಿ ಧನುಲಗ್ನಕ್ಕೆ ನನ್ನ ಕಿವಿ ಮಾತಿದು. ಸ್ವಲ್ಪ ಎಚ್ಚರಿಕೆಯಿಂದ ವರ್ತನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈಗಾಗಲೇ ನಿಮ್ಮ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಆಗಿದ್ದರೆ ದಯಮಾಡಿ ನನ್ನ ವೀಡಿಯೋಸ್ನ ನೋಡಿ, ಏನಾದರೂ ಅನಾಹುತ ಆಗೋದಕ್ಕಿಂತ ಮೊದಲು ಅದನ್ನು ತಪ್ಪಿಸ್ಕೊಳ್ಳಿ, ಮುಂದೂಡಿ ಸ್ವಲ್ಪ ಆ ಥರ ಸಿಚುವೇಶನ್ಸ್ ಇದ್ದಾಗ. ಇಲ್ಲಾಂದರೆ ಸ್ವಲ್ಪ ತಗಾದೆಗಳು ಬೆಳೀತಕ್ಕಂಥದ್ದು ಇರುತ್ತೆ, ಕೋರ್ಟ್ ಕಚೇರಿ ವಿಚ ಹೋಗ್ಬೇಕಾಗುತ್ತೆ. 2ರ ಸ್ಥಾನ ಮಾರಕ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ, ನೋಡ್ಕೊಳ್ಳಿ. 2ರ ಸ್ಥಾನ ಧನಸ್ಥಾನವಾದರೂ ಮಾರಕ, ಬಟ್ ಹಣ ಸಿಗ್ತದೆ. ಹಣ ಸಿಕ್ಕಿದ್ರೂ ನಿಮಗೆ ಕುಟುಂಬ ವ್ಯವಸ್ಥೆ ವಿಚಾರದಲ್ಲಿ ಕೂಡ ನೆಮ್ಮದಿಯನ್ನು ತಂದುಕೊಡೋದಕ್ಕೆ ಈ ಅಷ್ಟಮ ಸ್ಥಾನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಮಾತಿನ ವಿಶೇಷವಾಗಿ ಫಲವನ್ನು ಇಟ್ಕೋಬೇಕಾಗ್ತದೆ ನೀವು. ಬಟ್ ಆಧ್ಯಾತ್ಮಿಕವಾಗಿ ಧನುರಾಶಿಯವರು ಹೋಗಿದ್ದೆ ಆದಲ್ಲಿ it's a very good day. But one thing, ಸ್ವಲ್ಪ ಮಟ್ಟಿಗೆ ಆಪರೇಷನ್ ಕಾಂಬಿನೇಷನ್ ಕೂಡ ಈ ಧನುರಾಶಿಯವರಿಗೆ ತೋರಿಸ್ತದೆ. ಮಿಶ್ರ ಫಲಗಳು ಅಂತ ನೋಡಿದ್ವಿ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಅಷ್ಟು ಉತ್ತಮದ ಕಾಲವಲ್ಲ. ಅಷ್ಟಮ ಸ್ಥಾನ ಉಚ್ಚನಾಗಿದ್ರೂ ಕೂಡ ಗುರುವಿನ ಬಲವಿಲ್ಲ. ಆದರೆ ಬಲ ಭೂಮಿಯ ವಿಚಾರಕ್ಕೆ ಬಲವಿದೆ. 4ರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ ನೋಡಿ. 12ರ ಸ್ಥಾನ ಆಯಿತು, 2ರ ಸ್ಥಾನ ಆಯಿತು, 4ರ ಸ್ಥಾನ ನಿಮಗೆ 4ರ ಸ್ಥಾನ ಸುಖ ಸ್ಥಾನದ ವೀಕ್ಷಣೆ. ಈ ಸುಖ ಸ್ಥಾನದ ವೀಕ್ಷಣೆ ಸ್ವಲ್ಪ ನೆಮ್ಮದಿಯನ್ನು ಕೊಡ್ತೀನಿ. ನೀವು ಕಲಿತಕ್ಕಂಥ ಬುದ್ಧಿ, ನೀನು ಕಲಿತಕ್ಕಂಥ ಮಾತು, ಇವೆಲ್ಲವನ್ನು ಸೇರಿಸಿ ನಿನಗೆ ಫಲದಾಯಕವನ್ನು ಕೊಡ್ತೀನಿ. ಸಾಧ್ಯವಾದಷ್ಟು ನೆಮ್ಮದಿಯನ್ನು ತಗೊಳ್ಳಿಕ್ಕೋಸ್ಕರ ನಾನು ನಿನಗೆ ಬರ್ತಾ ಇದ್ದೇನೆ. ನಿನಗೆ ಏನು ಕಷ್ಟಗಳು, ಮುಂದೆ ಏನು ಕಷ್ಟ ಬರ್ತದೆ ಅದನ್ನು ನಾನು ಈಗಾಗಲೇ ತಿಳಿಸ್ತಾ ಇದ್ದೇನೆ. ಅದಕ್ಕೆ ನೀನು ಪ್ರಿಪರೇಷನ್ ಆಗುವಂತಕ್ಕಂಥದ್ದನ್ನು ಗುರುವಿನ ಒಂದು ಮೂಲಕ ನಿಮಗೆ ಕೊಡ್ತದೆ.
ಭೂಮಿಗೆ ವಿಚಾರ ಎಕ್ಸಲೆಂಟ್ ಕೊಡ್ತೀನಿ, ಅದೇ ಭೂಮಿಯಿಂದ ಸಮಸ್ಯೆಯನ್ನು ತರ್ತೀನಿ ಅಂತಕ್ಕಂಥದ್ದನ್ನು ಕೂಡ ಗುರು ಹೇಳುತ್ತದೆ. ಕುಟುಂಬದಲ್ಲಿ ವ್ಯವಸ್ಥೆ ಸರಿಯಾಗಿ ನಿರ್ವಹಣೆ ಮಾಡದಲ್ಲೇ ಇರತಕ್ಕಂಥದ್ದು ತೋರಿಸ್ತದೆ. ಹಾಗಾಗಿ ಗುರುವಿನ ಅನುಗ್ರಹ ಬೇಕೇ ಬೇಕಾಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದರೋ ಗುರು ಸ್ತೋತ್ರಗಳನ್ನು, ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಕಡಲೆಕಾಳ ಫಲಹಾರವನ್ನು ಹಂಚ್ತಕ್ಕಂಥದ್ದು, ಆಯಾ ಕ್ಷೇತ್ರ ಫಲಗಳನ್ನು ನೋಡ್ಕೊಂಡು ಹಂಚಿರಿ. ಆಯಾ ಕ್ಷೇತ್ರ ಫಲಗಳ ಹಂಚಿ ಅಂತ ಅರ್ಥಾತ್ ಏನು? ನೀವು ರಿಸರ್ಚಲ್ಲಿದ್ದೀರಾ, ಭೂಮಿ ತಗೋಬೇಕಾಗಿದೆಯಾ ಅಥವಾ ಭೂಮಿ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿದೆಯಾ, ಅದನ್ನು ನೋಡಿಕೊಂಡು ಹಂಚ್ತಕ್ಕಂಥ ಕೆಲಸ ಮಾಡೋದು ಬೇಡ. ಕಡಲೆಬೇಳೆ ಆ ಥರದ್ದು ಹಂಚ್ಬೇಡಿ. ಏನೋ ಸಮಸ್ಯೆಯಲ್ಲಿದೆ, ಇದೂ ಸಮಸ್ಯೆ ಇನ್ಕ್ಲೂಡ್ ಆಗುತ್ತೆ ಎಂದಾಗ ಆಗ ಕಡಲೆಕಾಳು, ರಾಯರ ಸನ್ನಿಧಾನ, ಗುರು ಹಿರಿಯರ ಒಂದು ಆಶ್ರಮಗಳಿಗೆ ಏನಾದರೂ ನಿಮ್ಮ ಡೊನೇಟ್ ಮಾಡ್ತಕ್ಕಂಥದ್ದು, ಹಣ ಮತ್ತೊಂದು ಮಾಡತಕ್ಕಂಥದ್ದು ಮಾಡಲೇಬೇಕಾಗುತ್ತೆ. ಸಾಧ್ಯವಾದಷ್ಟು ಮಂತ್ರಗಳನ್ನು ಪಠನೆ ಮಾಡಿ, ಗುರುಸ್ತುತಿಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗುರುವಿನ ಅನುಗ್ರಹ, ಹಳದಿ ಬಣ್ಣವನ್ನು ಯಾವಾಗಲೂ ವೇರ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಮಂತ್ರಗಳನ್ನು, ಗುರುಚರಿತ್ರೆಯನ್ನು ಪಠನೆ ಮಾಡಿ, ಗುರುವಿನ ತತ್ವ ಇರತಕ್ಕಂಥ ದೇವಸ್ಥಾನ, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಅತಿ ಅವಶ್ಯಕ ಗುರುವಿನ ಬಲಕ್ಕೋಸ್ಕರ. ಎಚ್ಚರಿಕೆಯ ಕಾಲ ಧನುರಾಶಿಯವ್ರಿಗೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮಿಶ್ರ ಫಲಗಳಿರ್ತಕ್ಕಂಥ ಕಾಲ, ವಿದ್ಯಾರ್ಥಿಗಳಿಗೆ ಹಿನ್ನಡೆಯ ಕಾಲ, ಬಟ್ ರಿಸರ್ಚ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎತ್ತಿದ ಕೈಯನ್ನು ಪರಿಣಾಮವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಣಕಾಸು ವಹಿವಾಟುಗಳು ಇವೆಲ್ಲವನ್ನು ಕೇರ್ಫುಲ್ಲಾಗಿ ಈ ಒಂದು ಸಮಯದಲ್ಲಿ ನೋಡಿಕೊಳ್ಳಿ. ಸಾಲ ಗೀಲ ಮತ್ತೊಂದು ಏನು ಮಾಡ್ಕೋಬೇಡಿ. ಜಾಗರೂಕರಾಗಿದ್ದು ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದರೆ ಎಲ್ಲಿ ಜಾಗರೂಕರಾಗಿರಬೇಕು, ಯಾವ ಒಂದು ಕ್ಷೇತ್ರ ಫಲದಲ್ಲಿ ನಾವು ಯಶಸ್ಸನ್ನು ಕಾಣಬೇಕು, ಹೇಗೆ ಇರಬೇಕು ಅಂತಕ್ಕಂಥದ್ದನ್ನು ಗುರು ಕೊಡ್ತಾ ಇದೆ. ಖಂಡಿತವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ರಾಯರ ಸನ್ನಿಧಾನ, ಹಾಗೆ ರಾಯರ ಮಂತ್ರಗಳು, ಹಾಗೆ ಅಷ್ಟೋತ್ತರಗಳು, ಗುರು ಚರಿತ್ರೆ, ಗುರುವಿನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಳದಿ ವಸ್ತ್ರಗಳನ್ನು ಈ ಸಂದರ್ಭದಲ್ಲಿ ದಾನ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಗುರು ಹಿರಿಯರಿಗೆ, ಗುರು ಸಮಾಧಾನ ಅಥವಾ ವೃದ್ಧಾಶ್ರಮಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿ, ಕೆಟ್ಟದ್ದನ್ನು ದೂರ ಮಾಡೋದಕ್ಕೂ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ ನಮ್ಮ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ. ಖಂಡಿತವಾಗಿ ನಮಗೆ ನಿಮ್ಮ ಎಲ್ಲರ ಒಂದು ಸಪೋರ್ಟ್ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.